ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ Political Science D S C eleven Karnataka ಸರ್ಕಾರ ಹಾಗೂ ರಾಜಕೀಯ ಅಂತಕ್ಕಂಥದ್ದು. ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಅಧ್ಯಾಯ ಎರಡು ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಅಂತಕ್ಕಂಥದ್ದು ನಾವು ಪ್ರಾರಂಭ ಮಾಡಿದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಕೊನೆಯ ಪಾಯಿಂಟ್ ಆದಂತಹ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಅಂತಕ್ಕಂಥದ್ದು ನೋಡಬೇಕಾಗಿತ್ತು. ಇವತ್ತೇನಪ್ಪ ಅಂತಂದ್ರೆ ಅದೇ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಮೂರನೇ ಪಾಯಿಂಟ್ ಆದಂತಹ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಹದಿನೆಂಟುನೂರ ಮೂವತ್ತೊಂದರಿಂದ ಬ್ರಿಟಿಷ್ ಕಮಿಷನರ್ಗಳ ಆಳ್ವಿಕೆಗೆ ಒಳಪಟ್ಟಿದ್ದ ಮೈಸೂರು ಸಂಸ್ಥಾನವನ್ನು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷರು ಮೈಸೂರಿನ ಅರಸಾದಂತಹ ಹತ್ತನೇ ಚಾಮರಾಜೇಂದ್ರ ಒಡೆಯರಿಗೆ ಮರಳಿ ವರ್ಗಾಯಿಸಿದರು. ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಏನಪ್ಪ ಅಂತಂದ್ರೆ ಬ್ರಿಟಿಷ್ ಕಮಿಷನರ್ ಆಳ್ವಿಕೆಯಲ್ಲಿ ಇರ್ತಕ್ಕಂತಹ ಒಂದು ಮೈಸೂರು ಸಂಸ್ಥಾನ ಏನಿರ್ತೈತಿ ಅದು ಏನ್ ಮಾಡ್ತಾರಂದ್ರೆ ಹದಿನೆಂಟುನೂರ ಎಂಬತ್ತೊಂದರಾಗ ಈ ಬ್ರಿಟಿಷರ ಮೈಸೂರಿನ ಅರಸಾದಂತಹ ಒಬ್ಬ ಹತ್ತನೇ ಚಾಮರಾಜೇಂದ್ರ ಒಡೆಯರ ಏನ್ ಮಾಡ್ತಾರ ಹಳ್ಳಿಯವರು ಕೊಡ್ತಾರ. ದೊರೆತಂತಹ ಅಧಿಕಾರವನ್ನು ಪ್ರಜಾ ಕಲ್ಯಾಣಕ್ಕೆ ಉಪಯೋಗಿಸಲು ಬಯಸಿದ್ದ ಚಾಮರಾಜೇಂದ್ರರು ದಿವಾನರಾಗಿದ್ದ ಸಿ ರಂಗಾಚಾರ್ಯರವರ ಸಲಹೆಯಂತೆ ಪ್ರಜಾ ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪಿಸಲು ನಿರ್ಧರಿಸಿದರು. ಹದಿನೆಂಟುನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ ಕಮಿಷನರ್ ಆಳ್ವಿಕೆಯಲ್ಲಿತ್ತು. ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಹತ್ತನೆಯ ಚಾಮರಾಜೇಂದ್ರ ಒಡೆಯರಲ್ಲಿ ಮತ್ತೆ ವರ್ಗಾಯಿಸಿದರು. ಅದಾದ ಬಳಿಕ ಆ ದೊರೆತಂತ ಅಧಿಕಾರ ಏನ್ ಮಾಡ್ತಾರ, ಆ ಪ್ರಜೆಗಳ ಕಲ್ಯಾಣಗೋಸ್ಕರವಾಗಿ ಬಯಸಿಕೊಂಡು ಈ ಚಾಮರಾಜೇಂದ್ರ ಏನ್ ಮಾಡ್ತಾರ, ದಿವಾನರಾಗಿದ್ದಂತಹ ಸಿ ರಂಗಾಚಾರ್ಯರವರ ಸಲಹೆಯಂತೆ ಅವರ ಪ್ರೇರೇಪಣೆಯಂತೆ ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪನೆ ಮಾಡೋಗೋಸ್ಕರವಾಗಿ ಇವರ ಆಶಯದಂತೆ ಇವ್ರು ಏನ್ ಮಾಡ್ತಾರ, ನಿರ್ಧಾರ ಮಾಡ್ಕೊಳ್ತಾರ. ಪ್ರಜೆಗಳು ಹಾಗೂ ಸಂಸ್ಥಾನದ ನಡುವಿನ ಸಂಬಂಧದ ವೃದ್ಧಿ, ಸಾರ್ವಜನಿಕರ ಹಿತಾಸಕ್ತಿ ರಕ್ಷಣೆ, ಆಡಳಿತಾತ್ಮಕ ಸಹಕಾರ ಗಳಿಕೆಗಳು ಪ್ರಜಾಪ್ರತಿನಿಧಿ ಸಭೆಯ ಸ್ಥಾಪನೆಗೆ ಪ್ರಧಾನ ಕಾರಣವಾಗಿದ್ದವು. ಇದೇನ್ ಮಾಡ್ತಂದ್ರೆ ಈ ಸಂಸ್ಥಾನಗಳನ್ನ ನಡುವಿನ ಸಂಬಂಧ ಏನಿರ್ತದ ವೃದ್ಧಿಗೆ ಮಾಡೋಗೋಸ್ಕರವಾಗಿ ಸಾರ್ವಜನಿಕರ ಹಿತಾಸಕ್ತಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗಲಿ ಕಾಪಾಡಿಕೊಂಡು ಹೋಗುವಗೋಸ್ಕರವಾಗಿ ಈ ಒಂದು ಪ್ರಜಾ ಪ್ರಜಾಪ್ರತಿನಿಧಿ ಸಭೆಯ ಸ್ಥಾಪನೆಗೆ ಇದೇನು ಮಾಡ್ತೈತಿ, ಪ್ರಧಾನವಾದಂತಹ ಕಾರಣವಾಗ್ತೈತಿ. ಅಂದಿನ ಭಾರತದ ಯಾವುದೇ ದೇಶೀಯ ಸಂಸ್ಥಾನದಲ್ಲಿ ಅಸ್ತಿತ್ವದಲ್ಲಿರದ ಪ್ರಜಾಸತ್ತಾತ್ಮಕ ಸಭೆಯನ್ನು ಮೈಸೂರು ಅಳವಡಿಸಿಕೊಂಡಿದ್ದು ಗಮನಾರ್ಹವಾದಂತಹ ಒಂದು ಸಂಗತಿಯಾಗಿದೆ. ಅಲ್ಲಿದ್ದಂತಹ ಭಾರತದ ಯಾವುದೇ ದೇಶೀಯ ಸಂಸ್ಥಾನದಲ್ಲಿ ಅಸ್ತಿತ್ವದಲ್ಲಿರದಂತಹ ಒಂದು ಪ್ರಜಾಸತ್ತಾತ್ಮಕ ಸಭೆಯನ್ನು ಏನ್ ಮಾಡ್ತೈತಿ ಈ ಒಂದು ಮೈಸೂರು ಏನ್ ಮಾಡ್ತೈತಿ ಅಳವಡಿಸಿಕೊಳ್ಳುವಂತಹ ಒಂದು ಸಂಗತಿ ಆಗ್ತೈತಿ. ಆಗಸ್ಟ್ ಇಪ್ಪತ್ತೈದು ಹದಿನೆಂಟುನೂರ ಎಂಬತ್ತೊಂದರಂದು ಸಿ ರಂಗಾಚಾರ್ಯಲು ಅಧ್ಯಕ್ಷತೆಯಲ್ಲಿ ಆರಂಭಗೊಂಡಂತಹ ಪ್ರಜಾಪ್ರತಿನಿಧಿ ಸಭೆಯು ಭಾರತ ಸಂವಿಧಾನ ಅನುಮೋದನೆಗೊಳ್ಳುವವರೆಗೆ ಕಾರ್ಯಾಚರಿಸಿತು.
ಇಲ್ಲಿ ಈ ಪ್ರಜಾಪ್ರತಿನಿಧಿ ಸಭೆ ಏನಪ್ಪಾ ಅಂತಂದ್ರೆ ಆಗಸ್ಟ್ ಇಪ್ಪತ್ತೈದು ಹದಿನೆಂಟುನೂರ ಎಂಬತ್ತೊಂದರಿಂದ ಏನಾಯ್ತೈತಿ, ಈ ಸಿ ರಂಗಾಚಾರ್ಯ ಅಂತಕ್ಕಂಥ ಇವರ ಅಧ್ಯಕ್ಷತೆಯ ಮೇರೆಗೆ ಆರಂಭಗೊಂಡಂತಹ ಪ್ರಜಾಪ್ರತಿನಿಧಿ ಸಭೆ ಏನ್ ಮಾಡ್ತೈತಿ, ಈ ಭಾರತ ಸಂವಿಧಾನದ ಅನುಮೋದನೆಗೊಳ್ಳುವವರೆಗೆ, ಭಾರತ ಸಂವಿಧಾನ ಅನುಮೋದನೆಗೊಳ್ಳುವವರೆಗೆ ಏನ್ ಮಾಡ್ತೈತಿ, ಇದು ಕಾರ್ಯಗಳನ್ನು ನಿರ್ವಹಣೆ ಮಾಡ್ಕೊಂತ ಬರ್ತೈತಿ. ಅದೇ ರೀತಿಯಾದಂಥ ಈ ಕೆಳಗೆ ಮೈಸೂರು ಪ್ರತಿನಿಧಿ ಸಭೆಯ ರಚನೆ ಹಾಗೂ ಅಧಿಕಾರಗಳ ಕುರಿತಂತೆ ಬೆಳಕು ಚೆಲ್ಲಿದೆ. ಯಾವ ರೀತಿಯಾದಂತಹ ಈ ಒಂದು ಈ ಸಭೆಯ ರಚನೆ ಹಾಗೂ ಅಧಿಕಾರವನ್ನು ಕುರಿತಂತೆ ಯಾವ ರೀತಿಯಾದಂತಹ ಬೆಳಕು ಚೆಲ್ಲಿದೆ ಅಂತಕ್ಕಂಥದ್ದು ನಾವು ಒಂದೊಂದು ಪಾಯಿಂಟ್ ಆಗಿ ನೋಡ್ಕೊತ ಹೋಗೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಗಾತ್ರ. ಮೈಸೂರು ಪ್ರಜಾಪ್ರತಿನಿಧಿ ಸಭೆಯು ಆರಂಭದಲ್ಲಿ ನೂರ ನಲವತ್ನಾಲ್ಕು ಸದಸ್ಯರಿಂದ ಕೂಡಿತ್ತು. ಮುಂದೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಇದರ ಸಂಖ್ಯೆಯನ್ನು ಎರಡುನೂರ ಐವತ್ತರಿಂದ ಎರಡುನೂರ ಎಪ್ಪತ್ತೈದಕ್ಕೆ ಹೆಚ್ಚಿಸಲಾಯಿತು. ಸಾವಿರದ ಒಂಬೈನೂರ ಮೂವತ್ತೆಂಟರ ಶ್ರೀನಿವಾಸ್ ಅಯ್ಯಂಗಾರ ಸಮಿತಿಯು ಪ್ರತಿನಿಧಿಗಳ ಸಂಖ್ಯೆಯನ್ನು ಮುನ್ನೂರಕ್ಕೆ ನಿಗದಿಪಡಿಸಲು ಸಲಹೆ ನೀಡಿತ್ತು. ಇಲ್ಲಿ ಮೊದಲನೇ ಪಾಯಿಂಟ್ ಆದಂತಹ ಇದರ ಗಾತ್ರ ಅಂತಕ್ಕಂಥದ್ದು ನೋಡೋದಾದ್ರೆ, ಈ ಮೈಸೂರು ಪ್ರಜಾಪ್ರತಿನಿಧಿ ಸಭೆಯನ್ನು ಆರಂಭ ಮಾಡ್ತಾರ. ಆರಂಭದ ಪ್ರಾರಂಭದಲ್ಲಿ ಏನಂದ್ರೆ ಒಂದು ನೂರ ನಲವತ್ನಾಲ್ಕು ಸದಸ್ಯರಿಂದ ಕೂಡಿದಂತಹ ಒಂದು ಪ್ರಜಾಪ್ರತಿನಿಧಿ ಸಭೆ ಏನ್ ಮಾಡ್ತೈತಿ, ಆರಂಭಗೊಳ್ತೈತಿ. ಇಷ್ಟು ಸದಸ್ಯರ ಕೂಡ್ಕೊಂಡು ಮುಂದೆ ಏನಾಯ್ತಂದ್ರ ಇದರ ಬೆಳವಣಿಗೆ ಆಗ್ತಾ ಆಗ್ತಾ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಏನ್ ಮಾಡ್ತೈತಿ, ಇದರ ಸಂಖ್ಯೆ ನೂರ ನಲವತ್ತಿದ್ದಂತಹ ಸಂಖ್ಯೆ ಎರಡ್ನೂರ ಐವತ್ತರಿಂದ ಎರಡ್ನೂರ ಎಪ್ಪತ್ತಕ್ಕೆ ಎಪ್ಪತ್ತೈದಕ್ಕೆ ಏನ್ ಮಾಡ್ತಾರ, ಹೆಚ್ಚಿಗೆ ಮಾಡ್ಕೋತಾ ಇದಾರ. ಇದು ಆದ ಬಳಿಕ ಈ ಶ್ರೀನಿವಾಸ್ ಅಯ್ಯಂಗಾರ ಸಮಿತಿಯ ಪ್ರತಿನಿಧಿಯಂತೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಏನ್ ಮಾಡ್ತೈತಿ, ಈ ಒಂದು ಪ್ರಸ್ತುತ ಅಂದ್ರ ಈ ಮುನ್ನೂರಕ್ಕೆ ನಿಗದಿಪಡಿಸುವ ಸಲಹೆ ಅಂತ ನೀಡ್ತೈತಿ. ಯಾವಾಗ ಸಾವಿರದ ಒಂಬೈನೂರ ಮೂವತ್ತೆಂಟರ ಶ್ರೀನಿವಾಸ್ ಅಯ್ಯಂಗಾರ ಸಮಿತಿಯ ಪ್ರತಿನಿಧಿಗಳ ಸಂಖ್ಯೆ ಏನೇನ್ ಮಾಡ್ತೈತಿ, ಮುನ್ನೂರಕ್ಕೆ ನಿಗದಿಪಡಿಸಲು ಇದೊಂದು ಸಲಹೆಯನ್ನ ಏನ್ ಮಾಡ್ತೈತಿ, ಇದು ನೀಡ್ತೈತಿ ಅನ್ನೋಗೋಸ್ಕರವಾಗಿ ಮೊದಲನೇ ಪಾಯಿಂಟ್ ಆದಂತಹ ಗಾತ್ರದಲ್ಲಿ ಈ ರೀತಿ ಅಂತ ಉಲ್ಲೇಖ ಮಾಡಿದ್ದಾರೆ. ಇನ್ನು ಎರಡನೇ ಆದಂತಹ ಪಾಯಿಂಟ್ ಚುನಾವಣಾ ವಿಧಾನ. ಇಲ್ಲಿ ಆ, ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಚುನಾವಣಾ ವಿಧಾನ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದ್ರೆ, ಮೈಸೂರು ಪ್ರತಿನಿಧಿಗಳ ಸಭೆಯ ಸದಸ್ಯರನ್ನು ಆರಂಭದಲ್ಲಿ ನಾಮನಿರ್ದೇಶನದ ಮೂಲಕ ನೇಮಿಸಲಾಗುತ್ತಿತ್ತು. ಈ ಮೈಸೂರು ಪ್ರತಿನಿಧಿಗಳ ಸಭೆಯ ಆರಂಭದಲ್ಲಿ ಏನ್ ಮಾಡ್ತಾರ, ನಾಮನಿರ್ದೇಶನದ ಮೂಲಕ ಮಾತ್ರ ಇವ್ರು ಏನ್ ಮಾಡ್ತಾರ, ನೇಮಕ ಮಾಡ್ತಿದ್ದರು. ತಾಲೂಕಿಗೆ ಇಬ್ಬರಂತೆ ಜಿಲ್ಲಾಧಿಕಾರಿಯು ಪ್ರತಿನಿಧಿಗಳ ಸಭೆಗೆ ಸದಸ್ಯರನ್ನು ಸೂಚಿಸುತ್ತಿದ್ದರು. ಅಂದ್ರ ಆ, ಜಿಲ್ಲಾಧಿಕಾರಿ ಏನ್ ಮಾಡ್ತಿರ್ತಾನ, ಒಂದು ತಾಲೂಕಿಗೆ ಇಬ್ಬರ ಸದಸ್ಯರ ಅಂತಕ್ಕಂಥದ್ದು ಒಂದು ಜಿಲ್ಲಾಧಿಕಾರಿ ಪ್ರತಿನಿಧಿಗಳ ಮೂಲಕ ಒಂದು ಸಭೆಗೆ ಒಂದು ಇಬ್ಬರ ಸದಸ್ಯರನ್ನ ಏನ್ ಮಾಡ್ತಿದ್ರು, ತಾಲೂಕಿನಿಂದ ಇಬ್ಬರಂತೆ ಸೂಚನೆ ಮಾಡ್ತಿದ್ರು. ಹಿಂಗ ಸೂಚಿತ ಹೆಸರುಗಳನ್ನು ದಿವಾನರು ಅನುಮೋದಿಸುವ ಮೂಲಕ ಅವರು ಅರಸರಿಂದ ಪ್ರತಿನಿಧಿಗಳ ಸಭೆಗೆ ಸದಸ್ಯತ್ವಕ್ಕ ನಾಮಕರಣಗೊಳ್ಳುತ್ತಿದ್ದರು.
ಹಿಂಗೇನಪ್ಪ ಅಂತಂದ್ರೆ ಈ ಹೆಸರುಗಳ ದಿವಾನರ ಅಂತಕ್ಕಂಥ ಅನುಮೋದನಿಸುವ ಮೂಲಕ ಈ ಅರಸರಿಂದ ಪ್ರತಿನಿಧಿಗಳ ಸಭೆ ಏನ್ ಮಾಡ್ತೈತಿ, ಈ ಸದಸ್ಯತ್ವಕ್ಕ ನಾಮಕರಣಗೊಳ್ಳುವಂತ ವಿಷಯ ಆಗಿತ್ತು. ಆದರ ಸಾವಿರದ ಎಂಟುನೂರ ತೊಂಬತ್ತೊಂದರ ಬಳಿಕ ಪ್ರತಿನಿಧಿಗಳ ಸಭೆಯ ಸದಸ್ಯರೇನ್ ಮಾಡ್ತೈತಿ, ನಾಮನಿರ್ದೇಶನದ ಬದಲು ಚುನಾವಣೆಯ ಮೂಲಕ ಆಯ್ಕೆ ಮಾಡಲು ಅವಕಾಶ ಒದಗಿಸಲಾಯಿತು. ಇಲ್ಲೇನ್ ಮಾಡ್ತೈತಿ, ಮೊದಲು ಏನ್ ಮಾಡ್ತೈತಿ, ಬರೇ ನಾಮ ಮಾತ್ರ ನಿರ್ದೇಶನದ ಮೂಲಕ ಏನ್ ಮಾಡ್ತಿದ್ರು, ಪ್ರಜಾಪ್ರತಿನಿಧಿ ಸಭೆಗಳನ್ನ ಸದಸ್ಯರನ್ನು ಆಯ್ಕೆ ಮಾಡ್ತಿದ್ರು. ಕಳೆತಾ ಹೋದಂತೆ ಹೋದಂತೆ ಇಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ ಸಾವಿರದ ಎಂಟುನೂರ ತೊಂಬತ್ತೊಂದರ ಬಳಿಕ ಏನ್ ಮಾಡ್ತಿತ್ತು, ಪ್ರಜಾಪ್ರತಿನಿಧಿ ಸಭೆಯನ್ನ ಏನ್ ಮಾಡ್ತಾ ನಾಮ ನಿರ್ದೇಶನ ಏನ್ ಇರ್ತೈತಲ್ಲ ಅದನ್ನು ತೆಗೆದು ಹಾಕಿ ಚುನಾವಣೆಯ ಮೂಲಕ ಆಯ್ಕೆ ಮಾಡೋದ್ರ ಮೂಲಕ ಇದೇನ್ ಮಾಡ್ತೈತಿ, ಒಂದು ಈ ಚುನಾವಣಾ ವಿಧಾನದಲ್ಲಿ ಅವಕಾಶ ಏನ್ ಮಾಡ್ತೈತಿ, ಒದಗಿಸಿ ಕೊಡ್ತೈತಿ. ಇದಾದ ಬಳಿಕ ಮೂರನೇ ಪಾಯಿಂಟ್ ಆದಂತಹ ಅರ್ಹತೆಗಳು. ಈ ಅಧಿಕಾರ ಆಯಿತು, ಯಾವ ರೀತಿ ಪ್ರತಿನಿಧಿಗಳ ಸಭೆ ಆಯಿತು, ಅದಾದ ಬಳಿಕ ಚುನಾವಣೆ ಮೂಲಕ ಆಯ್ಕೆ ಆಯಿತು. ಅದರ ಅಧಿಕಾರ ಅಂದ್ರೆ ಅರ್ಹತೆಗಳು ಬೇಕಲ್ವಾ ಆ ಚುನಾವಣೆ ಪ್ರತಿನಿಧಿ ಸಭೆಗೆ ಹೋಗ್ಬೇಕಂದ್ರ. ಪ್ರತಿನಿಧಿಗಳ ಸಭೆಯ ಸದಸ್ಯತ್ವ ಪಡೆಯಲು ಆರಂಭದಲ್ಲಿ ವಿದ್ಯಾವಂತರು, ಪ್ಲಾಂಟರ್ಗಳು ಹಾಗೂ ಜಮೀನ್ದಾರರು ಮಾತ್ರ ಅರ್ಹರಾಗಿದ್ದರು. ಬಳಿಕ ಇಪ್ಪತ್ತೊಂದು ವರ್ಷ ವಯೋಮಿತಿ ಪೂರೈಸಿದ ಸರ್ವರಿಗೂ ಅವಕಾಶ ದೊರಕಿತ್ತು. ಜೊತೆಗೆ ಮಹಿಳೆಯರು ಕಾಲಾನುಕ್ರಮದಲ್ಲಿ ಪ್ರತಿನಿಧಿ ಸಭೆಯ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ಪಡೆದುಕೊಂಡರು. ಇಲ್ಲಿ ಅರ್ಹತೆಗಳು ಅಂತಕ್ಕಂಥದ್ದು ಬಂದರೆ ಈ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಸದಸ್ಯತ್ವ ಪಡೆಗೋಸ್ಕರವಾಗಿ ಅವರು ವಿದ್ಯಾವಂತರಾಗಿರಬೇಕು, ಪ್ಲಾಂಟರ್ಗಳಾಗಿರ್ಬೇಕು, ಅಥವಾ ಈ ಜಮೀನ್ದಾರು ಶ್ರೀಮಂತರು ಮಾತ್ರ ಇವರು ಅರ್ಹರಿದ್ರು ಮೊದಲನೇ ಕಾಲದಲ್ಲಿ. ಇದೇ ಆದಂಥ ಆದಂಥ ಈಗ ಬೆಳೀತಾ ಹೋದಂತೆ ಇಪ್ಪತ್ತೊಂದು ವರ್ಷ ವಯೋಮಿತಿ ಪೂರೈಸಿದ ಸರ್ವರಿಗೂ ಅವಕಾಶ ದೊರಕಿತು. ಮೊದಲು ಏನು ಮಾಡ್ತಿರು, ವಿದ್ಯಾವಂತರು ಯಾರು ಸಾಲಿಗಲ್ತಿರೋ ಅವರಿಗೆ, ಜಮೀನ್ದಾರು, ಶ್ರೀಮಂತರು, ರಾಜರುಗಳು ಇಂಥವರಿಗೆ ಅರ್ಹತೆ ಮಾಡ್ತಿದ್ರು ಪ್ರಜಾಪ್ರತಿನಿಧಿ ಸಭೆಯೊಳಗ. ಇದಾದ ಬಳಿಕ ಏನ್ ಮಾಡ್ತಿತ್ತು, ಇಪ್ಪತ್ತೊಂದು ವರ್ಷ ವಯೋಮಿತಿ ಯಾರು ಪೂರೈಸಿರ್ತಾರಲ್ಲ ಅವರಿಗೆ ಸಹ ಸರ್ವರಿಗೆ ಅವಕಾಶ ಅಂತಕ್ಕಂಥದ್ದು ಇವರು ದೊರಕಿಸಿ ಮಾಡ್ತಿದ್ರು. ಇದರ ಜೊತೆಗೆ ಪುರುಷರಿಗೆ ಅಷ್ಟೇ ಅಲ್ಲದೆ ಮಹಿಳೆಯರಿಗೂ ಸಹ ಕಾಲಾನುಕ್ರಮದಲ್ಲಿ ಅಂದ್ರೆ ಕ್ರಮೇಣವಾದಂತಹ ಈ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಇದು ಅವಕಾಶಗಳನ್ನು ಏನ್ ಮಾಡ್ತಿತ್ತು, ಪಡೆದುಕೊಂಡರು ಅಂತಕ್ಕಂಥ ಈ ಒಂದು ಸಿ ಪಾಯಿಂಟ್ ಅಲ್ಲಿ ಇರ್ತಂಥ ಅರ್ಹತೆಗಳಂತ ಹೇಳ್ಬೋದು. ಏನು ಡಿ ಅಲ್ಲಿ ಅಧಿಕಾರ ಅವಧಿ, ಇದರ ಅಧಿಕಾರ ಅವಧಿ ಎಷ್ಟಿರ್ಬೇಕಂತ ನೋಡೋದಾದ್ರೆ ಆರಂಭದಲ್ಲಿ ಮೈಸೂರು ಪ್ರಜಾ ಪ್ರಜಾಪ್ರತಿನಿಧಿಗಳ ಸಭೆಯ ಸದಸ್ಯರ ಅಧಿಕಾರ ಅವಧಿ ಕೇವಲ ಒಂದು ವರ್ಷವಾಗಿತ್ತು. ಮುಂದೆ ಒಂದು ವರ್ಷದಿಂದ ಮೂರು ವರ್ಷಗಳಿಗೆ ಏರಿಸಲಾಯಿತು. ಮೊದಲು ಏನ್ ಮಾಡ್ತಂದ್ರೆ ಈ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಲಿಗೋಸ್ಕರವಾಗಿ ಕೇವಲ ಒಂದೇ ಒಂದು ವರ್ಷ ಇದು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರ ಅಧಿಕಾರಾವಧಿ ಒಂದು ವರ್ಷ ಇತ್ತು. ಆ ಮುಂದೆ ಬಳಿತ ಹೋದಂತ ಹೋದಂತೆ ಮುಂದೆ ಒಂದು ವರ್ಷದ ಹೊರಟು ಹಾಕಿ ಮೂರು ವರ್ಷಗಳವರೆಗೆ ಇದೇನ್ ಮಾಡ್ತಿತ್ತು, ಏರಿಕೆ ಕ್ರಮದಲ್ಲಿ ಏರಿಸಲಾಯಿತು.
ಇನ್ನು ಅಧಿವೇಶನ ಅಂತಕ್ಕಂಥದ್ದು ಬಂದ್ರೆ, ಆರಂಭದಲ್ಲಿ ಪ್ರತಿನಿಧಿಗಳ ಸಭೆಯ ಅಧಿವೇಶನವು ವರ್ಷದಲ್ಲಿ ಒಂದು ಬಾರಿ ಮಾತ್ರ ಜರುಗುತ್ತಿತ್ತು. ಕಾಲಾನುಕ್ರಮದಲ್ಲಿ ವರ್ಷದಲ್ಲಿ ಎರಡು ಬಾರಿ ಅಧಿವೇಶನಗೊಳ್ಳಲು ಮಹಾರಾಜರು ಆಸ್ಪದ ಕಲ್ಪಿಸಿದರು. ಅಧಿವೇಶನಪ್ಪ ಅಂತಂದ್ರೆ ಚುನಾವಣೆ ನಡಿಬೇಕಪ್ಪ ಅಂತಂದ್ರೆ ಇಲ್ಲಿ ನಮ್ಮಲ್ಲಿನ ಐದು ವರ್ಷಗಳ ಒಮ್ಮೆ ನಡೀತೈತಿ. ಅಲ್ಲಿ ಏನಪ್ಪಾ ಅಂತಂದ್ರೆ ಈ ಅಧಿವೇಶನ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಜರುಗ್ತಿತ್ತು. ಒಂದು ಸಾರಿ ಏನಾದ್ರೂ ಅಧಿವೇಶನ ಆಯ್ತಪ್ಪ ಅಂತಂದ್ರೆ ಅವರೇ ಫಿಕ್ಸ್ ಆಗಿ ಉಳಿತಿದ್ರು. ಈಗ ಏನ್ ಮಾಡಿದಾರ, ಅದಕ್ಕೆ ಚೇಂಜ್ ಮಾಡಿ ಕಾಲಾನುಕ್ರಮದಲ್ಲಿ ಏನ್ ಮಾಡ್ತಾರ, ವರ್ಷದಲ್ಲಿ ಎರಡು ಬಾರಿ ಅಧಿವೇಶನಗೊಳ್ಳಲು ಈ ಮಹಾರಾಜರಾದಂತಹ ಆಸ್ಪದ ಕಲ್ಪಿಸಿದರು ಈ ಒಂದು ಅಧಿವೇಶನದಲ್ಲಿ ಅಂತಕ್ಕಂಥದ್ದು. ಇನ್ನು ಎಫ್ ದಲ್ಲಿ ಅಧ್ಯಕ್ಷರು ಅಂತಕ್ಕಂಥದ್ದು ಬಂದ್ರೆ, ಪ್ರತಿನಿಧಿಗಳ ಸಭೆಯ ಅಧ್ಯಕ್ಷತೆಯನ್ನು ಆರಂಭದಲ್ಲಿ ದಿವಾನರೇ ವಹಿಸಿಕೊಳ್ಳುತ್ತಿದ್ದರು. ಈ ಪ್ರತಿನಿಧಿಗಳ ಸಭೆಯ ಅಧ್ಯಕ್ಷತೆ ಏನಿರ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ ಅಂದ್ರ ಈ ಮೊದಲೇ ದಿವಾನರಾಗಿರ್ತಂತ ಈ ದಿವಾನರು ಏನ್ ಮಾಡ್ತಾರೆ ವಹಿಸಿಕೊಳ್ತಿದ್ರು ಅಧ್ಯಕ್ಷರ ಸ್ಥಾನವನ್ನು. ಅದೇ ಕಾಲವನ್ನು ಕಳೀತಾ ಹೋದಂತೆ ಹೋದಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಚುನಾಯಿಸಿಕೊಳ್ಳಲು ಪ್ರತಿನಿಧಿ ಸಭೆಯ ಅಧ್ಯಕ್ಷರಿಗೆ ಅವಕಾಶ ಒದಗಿಸಲಾಯಿತು. ಈ ಕಾಲಾನುಕ್ರಮದಲ್ಲಿ ಏನ್ ಮಾಡ್ತಾರಂದ್ರ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ, ಮೊದಲ ಅಧ್ಯಕ್ಷರಷ್ಟೇ ಈ ಒಂದು ದಿವಾನ ಅಧ್ಯಕ್ಷರಷ್ಟೇ ಈ ಪ್ರತಿನಿಧಿಗಳ ಸಭೆಯ ಅಧ್ಯಕ್ಷರು ಆಗ್ತಿದ್ರು. ಅದಾದ ಬಳಿಕ ಏನ್ ಮಾಡ್ತಿದ್ರು, ಉಪಾಧ್ಯಕ್ಷರನ್ನು ಸತ ಈ ಚುನಾಯಿಸಿ ಕೊಳ್ಳಲು ಈ ಒಂದು ಪ್ರತಿನಿಧಿ ಸಭೆ ಏನ್ ಮಾಡ್ತಿದ್ರು, ಸದಸ್ಯರಿಗೆ ಅವಕಾಶವನ್ನು ಇವರು ಒದಗಿಸಲಾಯಿತು. ಇಲ್ಲಿ ಆಸಕ್ತಿದಾಯಕ ಒಂದು ಅಂಶಪ್ಪ ಅಂತಂದ್ರ ಪ್ರಜಾಪ್ರತಿನಿಧಿಗಳ ಬೇಡಿಕೆಯಂತೆ ಅರಸರು ಪ್ರತಿನಿಧಿಗಳ ನಿಯಮಿತ ಸಭೆಯೊಂದನ್ನು ರಚಿಸಿದ್ದು ಅದನ್ನು ಲೆಜಿಸ್ಲೇಟಿವ್ ಕೌನ್ಸಿಲ್ ಎನ್ನಲಾಗುತ್ತಿತ್ತು. ಇಲ್ಲಿ ಪ್ರಜಾಪ್ರತಿನಿಧಿಗಳ ಬೇಡಿಕೆಯಂತೆ ಏನ್ ಮಾಡ್ತಾರ, ಅರಸರ ಪ್ರತಿನಿಧಿಗಳ ನೇಮಕ ಮಾಡ್ತಿರ್ತಾರ. ಅದನ್ನ ಏನ್ ಮಾಡ್ತಾರ ಅಂದ್ರೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಎನ್ನಲಾಗುತ್ತಿತ್ತು ಅಂತಕ್ಕಂಥದ್ದು. ಪ್ರಜಾಪ್ರತಿನಿಧಿಗಳಂತ ಪ್ರಬಲವಾಗಿದ್ದ ಈ ಲೆಜಿಸ್ಲೇಟಿವ್ ಕೌನ್ಸಿಲ್ ಪ್ರಭಾವಿ ಪ್ರತಿನಿಧಿಗಳಿಂದ ಕೂಡಿದ್ದು, ಈ ಶಾಸನ ಪರಿಷತ್ತಿನ ಸ್ಥಾಪನೆಯೊಡನೆ ಮೈಸೂರು ಪ್ರತಿನಿಧಿಗಳ ಸಭೆಯು ದ್ವಿಸದನ ಶಾಸಕಾಂಗದ ಸ್ವರೂಪವನ್ನು ಏನ್ ಮಾಡ್ತಿತ್ತು, ತಾಳುವಂತಹದ್ದು ಈ ಒಂದು ಗಮನಾರ್ಹ ಸಂಗತಿ. ಇನ್ನು ಎಫ್ ಜಿದಲ್ಲಿ ಬರೋದಾದ್ರೆ ಅಧಿಕಾರದ ಕಾರ್ಯಗಳು. ಇಲ್ಲೆಲ್ಲವೂ ಆದ ಬಳಿಕ ಅಧಿಕಾರದ ಕಾರ್ಯಗಳನ್ನು ನೋಡೋದಾದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಿಂದ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಮತ್ತು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಏನ್ ಮಾಡ್ತಾರ, ಮಹಾರಾಜರು ಹೊರಡಿಸಿದಂತಹ ಕಾನೂನಿನಡಿ ಮೈಸೂರು ಪ್ರತಿನಿಧಿಗಳ ಸಭೆಯು ವಿವಿಧ ಅಧಿಕಾರಗಳನ್ನು ಪಡೆದುಕೊಂಡಿತು. ಇಪ್ಪತ್ತ್ಮೂರು ಮತ್ತು ನಲವತ್ತರಲ್ಲಿ ಏನ್ ಮಾಡ್ತಾರ, ಕಾನೂನಿನ ಹೊರಡಿಸಿದಂತಹ ಮೈಸೂರು ಪ್ರತಿನಿಧಿಗಳ ಸಭೆಯು ವಿವಿಧ ಅಧಿಕಾರಗಳೇನು ಮಾಡ್ತೈತಿ, ಇದು ಪಡೆದುಕೊಂತೈತಿ. ಪ್ರತಿನಿಧಿಗಳ ಸಭೆಯ ಸದಸ್ಯರುಗಳ ಸಾಮಾನ್ಯ ಅಧಿಕಾರ ಕಾರ್ಯಗಳನ್ನು ಈ ಕೆಳಗೆ ಪಟ್ಟಿ ಮಾಡಲಾಗಿದೆ. ಈ ಒಂದು ಪ್ರತಿನಿಧಿಗಳ ಸಭೆಯ ಸಾಮಾನ್ಯ ಅಧಿಕಾರ ಕಾರ್ಯಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ನೋಡಬೇಕಪ್ಪ ಅಂತಂದ್ರೆ ಸಾರ್ವಜನಿಕ ಹಿತಾಸಕ್ತಿಯುಳ್ಳ ವಿಷಯಗಳನ್ನು ಕುರಿತಂತೆ ಚರ್ಚೆ ಮಾಡುವುದು. ಇವರ ಅಧಿಕಾರದ ಕಾರ್ಯಗಳಂದ್ರೆ ಈ ಸಾರ್ವಜನಿಕರ ಹಿತಾಸಕ್ತಿಯನ್ನು ಉಳ್ಳಂತಹ ಒಂದು ವಿಷಯಗಳ ಮೇಲೆ ಇವರು ಅವರ ಕುರಿತಂತೆ ಚರ್ಚೆ ಮಾಡುವುದು. ಎರಡನೇದಾಗಿ ಪ್ರಜೆಗಳ ಕುಂದು ಕೊರತೆಗಳನ್ನು ಸರ್ಕಾರದ ಮುಂದಿಟ್ಟು ಪರಿಹಾರಗಳನ್ನು ಒದಗಿಸುವುದು. ಈ ಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಸಾರ್ವಜನಿಕರು ಸಭೆಯಲ್ಲಿ ಕೊಟ್ಟಿರ್ತಾರ. ಆ ಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಸರ್ಕಾರ ನಡೆಸಕ್ಕಂತಹ ಒಂದು ಸರ್ಕಾರದ ಮುಂದಿಟ್ಟು ಈ ಪ್ರಜೆಗಳ ಕುಂದು ಕೊರತೆಗಳನ್ನು ಬಗೆಹರಿಸಬೇಕಂತಕ್ಕಂಥ ಒಂದು ಮನವಿಯನ್ನು ಏನ್ ಮಾಡ್ತಾರ ಈ ಕಾರ್ಯಗಳಲ್ಲಿ ಮಾಡ್ತಿರ್ತಾರ. ಮೂರನೇದಾಗಿ ಆಡಳಿತ ಸೇವಾ ವರ್ಗಕ್ಕೆ ಅಗತ್ಯ ಸಲಹೆ ಮತ್ತು ಸಹಕಾರ ನೀಡುವುದು. ಆಡಳಿತ ಮಾಡ್ತಕ್ಕಂಥ ಒಂದು ಸೇವಾ ವರ್ಗ ಏನಿರ್ತೈತಿ ಅವರಿಗೆ ಅಗತ್ಯವಾದಂತಹ ಸಲಹೆ ಸೂಚನೆಗಳನ್ನು ನೀಡುವುದರ ಮೂಲಕ ಈ ಕಾರ್ಯಗಳನ್ನು ನೀಡ್ತಿರ್ತಾರ. ನಾಲ್ಕನೇದಾಗಿ ಸಂಸ್ಥಾನದ ಮುಂಗಡ ಪತ್ರವನ್ನು ಕುರಿತು ಚರ್ಚೆ ಮಾಡುವುದು. ಸಂಸ್ಥಾನದ ಮುಂಗಡ ಪತ್ರವನ್ನು ಕುರಿತಂತೆ ಚರ್ಚೆ ಮಾಡೋದು ಅಂದರೆ ಬಜೆಟ್, ಅಂದರೆ ಈ ವರ್ಷದಲ್ಲಿ ಎಷ್ಟು ಖರ್ಚಾಯಿತು, ಯಾವ ರೀತಿ ಅಂತ ಖರ್ಚು ಮಾಡಬಹುದು, ಈ ಸುಧಾರಣೆಗಳು ಯಾವ ರೀತಿ ಅಂತ ಮುಂದಿನ ಹಂತದಲ್ಲಿ ತರಬಹುದು ಅಂತಕ್ಕಂಥದ್ದು ಒಂದು ಮೂಲಕ ಇವರು ಚರ್ಚೆಯನ್ನು ಮಾಡ್ತಿದ್ದರು. ಇನ್ನು ಐದನೇದಾಗಿ ಮಹಾರಾಜರ ಪರಿಷತ್ತಿಗೆ ಆಯ್ಕೆಯಾಗಿ ಪ್ರಜಾಪರ ನಿರ್ಧಾರಗಳನ್ನು ಕೈಗೊಳ್ಳಲು ನೆರವಾಗುವುದು. ಒಂದು ಮಹಾರಾಜರ ಪರಿಷತ್ತಿಗೆ ಏನು ಆಯ್ಕೆ ಆದಂತಹ ಪ್ರಜಾಪರ ನಿರ್ಧಾರಗಳೇನಿರ್ತಾವ ಅವುಗಳೇನು ಮಾಡ್ತಾವ ಅವುಗಳನ್ನು ಕೈಗೊಳ್ಳಬೇಕಂತ ನೆರವೇರವಾಗುತ್ತಿತ್ತು. ಇಲ್ಲೇನಂದ್ರೆ ಒಟ್ಟಿನಲ್ಲಿ ಬ್ರಿಟಿಷ್ ವಸಾಹತು ಕಾಲದಲ್ಲಿಯೇ ಪ್ರಜಾಪರ ಚಿಂತೆಯನ್ನುಳ್ಳ ಪ್ರತಿನಿಧಿಗಳ ಸಭೆಗೆ ಅವಕಾಶ ಒದಗಿಸುವುದು ಮೈಸೂರು ಸಂಸ್ಥಾನದ ಹೆಗ್ಗಳಿಕೆಯಾಗಿದೆ. ಈ ಒಟ್ಟಿನಲ್ಲಿ ಹೇಳ್ಬೇಕಂದ್ರ ಈ ಬ್ರಿಟಿಷ್ ವಸಾಹತು ಕಾಲದಲ್ಲಿ ಏನಪ್ಪಾ ಅಂತಂದ್ರೆ ಪ್ರಜಾಪರವಾದಂತಹ ಚಿಂತನೆಯನ್ನು ಉಳ್ಳತಕ್ಕಂಥ ಒಂದು ಪ್ರತಿನಿಧಿಗಳ ಸಭೆಯನ್ನು ಅವಕಾಶ ಇರ್ತೈತಲ್ಲ, ಈ ಒಂದು ಮೈಸೂರು ಸಂಸ್ಥಾನದ ಒಂದು ಇದು ಹೆಗ್ಗಳಿಕೆ ಆದಂತಹ ವಿಷಯ ಇದೆ. ಭಾರತದ ಯಾವುದೇ ದೇಶೀಯ ಸಂಸ್ಥಾನದಲ್ಲಿ ಅಸ್ತಿತ್ವದಲ್ಲಿದ್ದಂತಕ್ಕಂಥ ಪ್ರಜಾಸತ್ತಾತ್ಮಕವಾದಂತಹ ವ್ಯವಸ್ಥೆಗೆ ಮೈಸೂರು ಸಂಸ್ಥಾನ ಅವಕಾಶ ಕಲ್ಪಿಸಿದ್ದು ಪ್ರತಿನಿಧಿಗಳ ಸಭೆಯಿಂದ ಸ್ಪಷ್ಟವಾಗ್ತೈತಿ. ಈ ಪ್ರತಿನಿಧಿ ಸಭೆಯು ಸಲಹಾತ್ಮಕ ಸಭೆಯಾಗಿತ್ತು ಎಂಬುದನ್ನು ನಾವು ಮರೆಯುವಂತಿಲ್ಲ ಅಂತಕ್ಕಂಥ ಈ ಒಂದು ಮೂರನೇ ಪಾಯಿಂಟ್ ಆದಂತಹ ಮೈಸೂರು ಪ್ರಜಾ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಈ ರೀತಿಯಾದಂತಹ ಹೇಳಲಾಗಿದೆ. ಇಷ್ಟೇನಪ್ಪ ಅಂತಂದ್ರೆ ಎರಡನೇ ಅಧ್ಯಾಯ ಆದಂತಹ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಅಂತಕ್ಕಂಥದ್ದು ಅಧ್ಯಾಯ ಮುಕ್ತಾಯವಾಯಿತು ಅಂತ ಹೇಳ್ಬೋದು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ. ಧನ್ಯವಾದಗಳು.